ನನ್ನ ಹೆಸರು ಮಲ್ಲೇಶ ಅನ್ಬಿಟ್ಟು ಸರ್. ಇದು 5 ವರ್ಷದ ತವಿಂದಲೂ ಈ TC ಇದೇ ಪ್ರಾಬ್ಲಮ್ಮು. ಮೂರ್ ಮೂರ್ ತಿಂಗಳಿಗೂ ನಾಲ್ಕ್ ನಾಲ್ಕು ತಿಂಗಳಿಗೂ ಎಲ್ರ ಮನೆ ಫ್ರಿಡ್ಜ್ ಹೋಗೋದು, ಲೈಟ್ ಹೋಗೋದು, ಆ ಬೀದಿ ದೀಪಗಳು ಕೆಟ್ಟೋಗೋದು. ಆಗ ಬಂದಾಗ ಅಲ್ಲೆಲ್ಲ ತಾತ್ಕಾಲಿಕವಾಗಿ ರೆಡಿ ಮಾಡ್ತಾರೆ ಅಷ್ಟೇನೆ. ಇದೇನು ಅಂದ್ರೆ ಇದು ಈ ಲೈನ್ಗಳೆಲ್ಲ ಹಳೆ ಊರು ಏನ್ ಬಂದಿದಾಗ ಲೈನ್ ಹಾಕಿರುವಂತ ಅದ್ರಿಂದ ಏನಾಗದೆ ಇದು ಮೂರ್ ಮೂರ್ ತಿಂಗಳಿಗೂ ಆರಾರು ತಿಂಗಳಿಗೂ ಇದೇ ಫಾಲ್ಟ್. ಈ ನಮ್ಮೂರಲ್ಲಿ 3 TC collection ಐತೆ. ಅದ್ರಲ್ಲೂ ಈ 100 kV TC ಅಂತೂ ಅರ್ಧ ಊರ್ಗೈತೆ. ಹಳೆ ಊರ್ ಭಾಗಕ್ಕೆ, ಹಳೆ ಊರ್ ಭಾಗದಲ್ಲಿ ಇರುವಂತ TC ಇದೆಲ್ಲ ಇದೇ ಪ್ರಾಬ್ಲಮ್ ಆಯ್ತಾ ಇದೆ. ಪ್ರತಿ ಸರ್ವೆ ಇದು ಜಾಸ್ತಿ ಅನಾಹುತ ಆಗಿದೆ ಇವತ್ತು. ಇಷ್ಟಾರೆಲ್ಲ ಸಣ್ಣ ಪುಟ್ಟ ಟಿವಿಗಳು, ಫ್ರಿಡ್ಜ್ಗಳು ಅಲ್ಲಲ್ಲಲ್ಲೇ ಹೋಗಿ ರಿಪೇರಿ ಬೈಕಾಗಿ ಇಕ್ಕೊಂಡು ಹೆಂಗಸರು ಅಲ್ಲಲ್ಲೇ ಮಾಡಿಸ್ಕೊತಿದ್ರು. ಈಗೇನಾಗಿದೆ, ಈ ಫುಲ್ ಅನಾಹುತ ಆಗಿರೋದ್ರಿಂದ ಇದು ಲೈನ್ ಎಲ್ಲ ಚೇಂಜ್ ಮಾಡಿ TC collection ಎಲ್ಲ ರೆಡಿ ಮಾಡ್ಬೇಕು ಅಂತ ಹೇಳಿ ಈ ಅವ್ರಿಗೆ ಹತ್ರ ಮನವಿ ಮಾಡ್ತಾ ಇದೀವಿ.
ವೈ.ಕೆ. ಕ್ಯಾತೇಗೌಡ ಅಂದ್ಬಿಟ್ಟು ಯಾಚೇಹಳ್ಳಿ ಗ್ರಾಮದ ರೈತ, ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ನಿನ್ನೆ ಅಂದ್ರೆ ಗುರುವಾರ KEB ಅವರು ಪ್ರಕಟಣೆ ಮಾಡಿದ್ರು, ಯಾವುದೇ ಕರೆಂಟ್ ಇರಲ್ಲ ಅನ್ನುವಂತ ವಿಚಾರನ ಹೇಳಿದ್ರು. ಹಾಗಾಗಿ KEB ಅವರು ರಾತ್ರಿ ಕರೆಂಟ್ ಕೊಟ್ಟಾಗ ರಾತ್ರಿ 8 ಗಂಟೆ, 8 ಗಂಟೆನಲ್ಲೂ ಕೂಡ ಎಲ್ಲ ರಾಂಗ್ ಆಗಿ ಕನೆಕ್ಷನ್ ಆಗೋದು, ಹೋಗುದು ಬರುದು ಈ ತರ ಮಾಡ್ತಾ ಇತ್ತು. ನಾವು ಇವೆಲ್ಲ ಕಾಮನ್ ಆಗಿರ್ತವೆ ಅನ್ನುವ ಅರ್ಥದಲ್ಲಿ ರಾತ್ರಿ 8-10 ಗಂಟೆಗೆ ಊಟ ಮಾಡಿ ಮಲಗದಂತ ಸಂದರ್ಭ ಯಾವುದೇ ಪ್ರಾಬ್ಲಮ್ ಇಲ್ಲ. ರಾತ್ರಿ 12 ಗಂಟೆ 5 ನಿಮಿಷಕ್ಕೆ ಪುನಃ ರಾಂಗ್ ಕನೆಕ್ಷನ್ ಆಗಿ ವೈರ್ಗಳು ಎಲ್ಲ ಕತ್ಕೊಂಡು, ಫ್ರಿಡ್ಜ್ ಎಲ್ಲ ಕತ್ಕೊಂಡು, ಎಲ್ಲ ಬೆಂಕಿ ಆವರಿಸಿ ಮನೆಯೆಲ್ಲ ಹೊಗೆ ಆವರಿಸಿ ನಾವು ನಿದ್ದೆಗೆ ಹೋಗಿದ್ದಂತಹ ಸಮಯ. ಈ ಸಮಯದಲ್ಲಿ ನಮಗೆ ಎಚ್ಚರ ಆದಾಗ ಇದೇನಪ್ಪಾ ಸೌಂಡ್ ಬರ್ತಾ ಇದೆ ಅಂದ್ಬಿಟ್ಟು ಎದ್ದು ಬಂದ್ರೆ ನಾವು ಎದ್ದು ಬರೋಕ್ ಆಯ್ತಾ ಇಲ್ಲ, ಎಲ್ಲ ಮನೆಯೆಲ್ಲ ಹೊಗೆ ತುಂಬೈತೆ. ಬಹಳ ಸಾಹಸ ಮಾಡಿ ಬಾಗಿಲು ತೆಗೆದ ಮೇಲೆ ನಮ್ಮ ಕುಟುಂಬದಲ್ಲಿ 5 ಜನ ಇದ್ದು, ನಮ್ಮ ಹೆಂಡತಿ ರಕ್ಷಿತಾ, ನನ್ನ ಮಗಳು ಲೇಖನ ಕೇಗೌಡ, ನನ್ನ ಮಗ ಶ್ರೇಷ್ಠ ಕೇಗೌಡ, ನಮ್ಮ ಅತ್ತೆ ಸರೋಜಮ್ಮ, ಇಷ್ಟು ಜನನು ಕೂಡ ಸಾಹಸ ಮಾಡಿ ಅವ್ರನ್ನ ಮಕ್ಕಳನ್ನ ಅವರೆಲ್ಲರನ್ನು ಹೊರಗಡೆ ಎಳ್ಕೊಬಂದು, ಆ ನಂತರ ಸಿಲಿಂಡ್ರು ಮನೆ ಕತ್ಕೊಂಡೈತೆ, ಸಿಲಿಂಡರ್ ಏನಾದ್ರು ಸ್ಫೋಟ ಆಗ್ಬೋದು ಅಂದ್ಬಿಟ್ಟು ಸಡನ್ಲಿ ಆಚೆ ಇದ್ದಂತ ಸಿಲಿಂಡರ್ನ ರಿಮೂವ್ ಮಾಡಿ ಒಂದು ಹಸು ಕಟ್ಕೊಂಡಿದ್ದು ಹಸುನು ಕೂಡ ಆಚೆಗೆ ಹಿಡ್ಕೊಬಂದು, ಆಮೇಲೆ ನೆರೆಹೊರೆಯವರು ಎಲ್ಲ ಗಾರ್ಡನ್ ಇದ್ರಲ್ಲಿದ್ರು, ಎಲ್ಲರನ್ನು ಕದ ತಟ್ಟಿ ಏಳಿಸಿದ ಮೇಲೆ ನೆರೆಹೊರೆಯವರೆಲ್ಲ ಬಂದು ಬಹಳ ಶ್ರಮ ವಹಿಸಿ ಇದನ್ನ ಬೆಂಕಿ ನಂದಿಸುವಂತ ಕಾರ್ಯಕ್ರಮವನ್ನ ಮಾಡಿದ್ರು. ನಾವು ಆ ನಂತರ KEB ಅವ್ರಿಗೆ ಫೋನ್ ಮಾಡಿ, ಹಿಂಗ್ ರಾಂಗ್ ಕನೆಕ್ಷನ್ ಆಗೈತೆ, ಈ ತರ ಅದಕ್ಕೆ TC ಹತ್ರ ಲೈನು ರಿಮೂವ್ ಮಾಡಿ ಅಂತ ಹೇಳೋಣ ಅನ್ಕೊಂಡು ಅವ್ರಿಗೆ ಫೋನ್ ಮಾಡಿದ್ರೆ ಅವರು ಯಾರು ಕೂಡ ಫೋನ್ ಎತ್ತಲಿಲ್ಲ. ನಾವು ಹಾಗಾಗೂ ಕಸ್ಟಮರ್ ಕೇರ್ ಫೋನ್ ಮಾಡಿ, ಸರ್ ಈ ತರ ಮಾಡ್ತಾ ಇದಾರೆ, ಇವ್ರು ಯಾರ್ದಾರು ಕನೆಕ್ಷನ್ ಕೊಟ್ಟು ರೆಡಿ ಮಾಡಿಸಿ ಈ ತರ ಮಾಡಿ ಅಂದ್ಮೇಲೆ ಯಾರು ಕಸ್ಟಮರ್ ಕೇರ್ನವರು ಪ್ರಯತ್ನ ಪಟ್ಟರು ಕೂಡ ಯಾರೂ ಲೈನ್ ಸಿಕ್ಲಿಲ್ಲ. ಹಾಗಾಗಿ ಬಹಳ ಶ್ರಮ ಆಗಿದೆ. ಅಂದ್ರೆ ಸಜೀವ ದಾನ. ಇನ್ನು ಒಂದು ನಿಮಿಷ ನಾವು ಯಾಮರ್ದಿದ್ರು ಕೂಡ, ನಾವು ನಿದ್ದೆಗೆ ಜಾರಿದ್ರು ಕೂಡ ಸಜೀವ ದಾನ ಆಯ್ತಿತ್ತು. ಅಟ್ಲೀಸ್ಟ್ ನಾನು ಎದ್ದು ಬರುವಾಗ ಅಸ್ವಸ್ಥ ಆಗಿದ್ರು ಕೂಡ ಬೆಂಕಿ ಹೊಗೆಗೆ ಸಜೀವ ದಾನ ಆಗ್ತಕ್ಕಂತ ಚಾನ್ಸಸ್ ಹೆಚ್ಚಿತ್ತು. ದೈವವಶಾತ್ ನಾವು ಬಚಾವಾಗಿದ್ದೀವಿ. ಲಕ್ಷಾಂತರ ರೂಪಾಯಿ ನಷ್ಟ ಹೊಂದಿದೆ. ಫ್ರಿಡ್ಜು, TV ಹಾಗೂ ಮನೆ ಕ್ರಾಕ್ ಆಗೈತೆ. ಎಲ್ಲ ಕೂಡ ಇವು ಸುಟ್ಟಿ ಕರಕಲಾಗಿದೆ. ನಾನು ನಿಮ್ಮ ಮಾಧ್ಯಮದ ಮೂಲಕ ಏನ್ ಹೇಳ್ತೀನಿ ಅಂದ್ರೆ, KEB ಅವರ ನಿರ್ಲಕ್ಷ್ಯ ಇದಕ್ಕೆ ಕಾರಣ. KEB ಅವರು ಈ ತರ ಎಲ್ಲೂ ಮರುಕಳಿಸಬಾರ್ದು. ಈ ತರ ರಾಂಗ್ ಕನೆಕ್ಷನ್ ಆದಾಗ ಸಡನ್ಲಿ ಅದು ತೆಗೆದು ಎಲ್ಲಿ ಪ್ರಾಬ್ಲಮ್ ಆಗಿದೆ ಅದನ್ನು ಸರಿ ಮಾಡೋವರೆಗೆ ಲೈನ್ ಅನ್ನು ಹಾಕ್ಬಾರ್ದು. ಅಟ್ಲೀಸ್ಟ್ ಫೋನ್ ಮಾಡಿದಾಗ ಫೋನ್ ರಿಸೀವ್ ಮಾಡಿ ಅದನ್ನ ನಾವು ಲೈನ್ ಕ್ಲಿಯರ್ ಮಾಡಬೇಕು ಅನ್ನುವಂತ ಪರಿಜ್ಞಾನವನ್ನ ಅವರು ಬೆಳೆಸ್ಕೋಬೇಕು. ಈಗ ನಮ್ಗೆ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ, ನಷ್ಟನೂ ಕೂಡ KEB ಅವರೇ ತುಂಬಿಕೊಡ್ಬೇಕು ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ಈ ಎಚ್ಚರಿಕೆ ಗಂಟೆ ಅಂತಲೇ ಹೇಳಕ್ ಇಷ್ಟಪಡ್ತೀನಿ.
ಇಂದ ಮಾಮೂಲಿ ಎಲ್ಲ ಈ 3 ತಿಂಗಳಲ್ಲೂ ಒಂದ್ ಟ್ರಿಪ್ ಇದೇ ರೀತಿ ಆಗಿತ್ತು. ಎಲ್ಲ ಟಿವಿಗಳು, ಕರೆಂಟು, ಆಮೇಲೆ ಸೋಲಾರ ಅವೆಲ್ಲ ಉಂಟಾಗಿದ್ದು. ತಿರ್ಗಾ ರಾತ್ರಿ ಹಂಗೆ ಆಗಿ ನಮ್ಮ ಮನೇಲೂ ಎಲ್ಲ ಸೋಲಾರಗಳು, ಬಲ್ಬ್ಗಳು ಎಲ್ಲ ಸಿಡ್ದೋಗವೆ, ಟಿವಿ ಎಲ್ಲ ಉಂಟಾಗದೆ. ಹಿಂಗಾಯ್ತಲೇ ಇದ್ರೆ ಹೋಗಿ ಹೋಗಿ ಕರೆಂಟ್ ಬರ್ತಾ ಇರುತ್ತೆ, ಸುಮ್ನೆ ಸುಟ್ಟೋಗೋದು, ಬಲ್ಬ್ ಎಲ್ಲ ಹಾರೋಗೋದು. ನಾವು ಹಾಕ್ಸಿ ಹಾಕ್ಸಿ ಸಾಕಾಗೋದೆ ಸಾ ಅಂತ ಹೇಳಿ ಲೈನ್ ಮ್ಯಾನ್ಗೂ ಹೇಳೋದ್ಮೋ ನಾವು ರೆಡಿ ಮಾಡಿಸಿ ಅಂತ. ಈ ತರ ಆಗಿ ನಮ್ಮ ಊರಲ್ಲಿ ಬಾರಿ ಕಷ್ಟ ಆಗ್ಬಿಡದೆ ಸರ್ ಒಂದು ಅಲ್ಲಲ್ಲಲ್ಲೇ ಅಲ್ಲಲ್ಲೇ.
ರಾತ್ರಿ ಪರಿಸ್ಥಿತಿ ಯಾವ
ಹಾ.